ಎಲ್ಲರಿಗೂ Ruchi Thindi Timeಗೆ ಸ್ವಾಗತ. ಇವತ್ತು ನಾನು ತೋರಿಸ್ತಾ ಇರೋ ರೆಸಿಪಿ ಗೋಧಿ ಹಲ್ವಾ. ಇದಕ್ಕೆ ಏನು ಬೇಕಂತ ನೋಡೋಣ ಬನ್ನಿ. ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಗೋಧಿ ಹಿಟ್ಟನ್ನ ಹುರ್ಕೋಬೇಕು. ಇದು ಸ್ವಲ್ಪ ಕಂದು ಬಣ್ಣಕ್ಕೆ ತಿರ್ಗೋ ತನಕ ನೀಟಾಗಿ ಹುರ್ಕೋಬೇಕು. ಗೋಧಿ ಹಿಟ್ಟನ್ನ ಮೊದಲೇ ಯಾಕೆ ಹುರ್ಕೊತೀವಿ ಅಂದರೆ ಇದರಲ್ಲಿರೋ ಹಸಿ ವಾಸನೆ, ತೇವದಾಂಶ ಹೋಗಲಿ ಅಂತ ಮೊದಲೇ ಹುರ್ಕೊತೀವಿ. ನೀಟಾಗಿ ಹುರ್ಕೊಂಡು ಕಂದು ಬಣ್ಣ ತಿರ್ಗೋ ತನಕ ಚೆನ್ನಾಗಿ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಟರೂ ಬೇಗ ಸೀದೋಗ್ಬಿಡುತ್ತೆ, ನೋಡ್ಕೊಂಡು ಹುರ್ಕೊಳ್ಳಿ. ಇವಾಗ ನೋಡಿ, ಇದು ಕಂದು ಬಣ್ಣಕ್ಕೆ ತಿರುಗಿದೆ. ನಾನು ಒಂದು ಪ್ಲೇಟಿಗೆ ತೆಗ್ದು ಸಪ್ರೇಟಾಗಿ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಯಾವ ಕಪ್ಪಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ತುಪ್ಪ ತೊಗೊಂಡಿದ್ದೀನಿ. ತುಪ್ಪಕ್ಕೆ ಡ್ರೈ ಫ್ರೂಟ್ಸ್ ಹಾಕಿ ನೀಟಾಗಿ ಹುರ್ಕೊತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಕೂಡ ಅಷ್ಟೇ ಸ್ವಲ್ಪ ಗೋಲ್ಡ್ ಕಲರ್, ಗೋಡಂಬಿ ಗೋಲ್ಡ್ ಕಲರ್ ಟರ್ನ್ ಆಗೋ ತನಕ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನೋಡಿ, ನಾನು ನೀಟಾಗಿ ಹುರ್ಕೊಂಡು ಸಪ್ರೇಟಾಗಿ ಒಂದು ಪ್ಲೇಟಿಗೆ ತಗೋತಾ ಇದ್ದೀನಿ. ಇದನ್ನು ಸಪ್ರೇಟಾಗಿ ತೆಗ್ದು ಸೈಡಿಗೆ ಇಟ್ಕೊಳ್ಳೋಣ ಆಮೇಲೆ ಹಾಕ್ಕೊಳ್ಳೋಕ್ಕೆ. ಇವಾಗ ಕಾದಿರೋ ತುಪ್ಪಕ್ಕೆ ಆವಾಗಲೇ ಹುರಿದಿಟ್ಕೊಂಡಿದ್ವಲ್ಲ ಆ ಗೋಧಿ ಹಿಟ್ಟನ್ನ ಹಾಕಿ ಚೂರು ಗಂಟಿಲ್ದಿರಂಗೆ ನೀಟಾಗಿ ತಿರುಗಿಸ್ಕೊಳ್ಳೋಣ. ಮತ್ತು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡಿರಿ ತುಪ್ಪಕ್ಕೆ ಹಿಟ್ಟು ಹಾಕಬೇಕಾದ್ರೆ. ಸ್ವಲ್ಪ ಜಾಸ್ತಿ ತುಪ್ಪ ಕಾದಿದ್ರೂ ಸೀದೋಗ್ಬಿಡುತ್ತೆ ಹಿಟ್ಟು. ಇವಾಗ ತುಪ್ಪಕ್ಕೆ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀವಲ್ಲ, ಇದು ಅಷ್ಟೇ ಸ್ವಲ್ಪ ಬ್ರೌನ್ ಕಲರ್ ತಿರ್ಗೋ ತನಕ ಹುರ್ಕೋಬೇಕು. ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ, ಇಲ್ಲಾಂದರೆ ಬೇಗ ಸೀದೋಗ್ಬಿಡುತ್ತೆ. ನಾನು ಇಲ್ಲಿ ಇದು ಬ್ರೌನ್ ಕಲರ್ ತಿರ್ಗೋ ತನಕ ತಿರುಗಿಸ್ಕೊತಾ ಇದ್ದೀನಿ. ನೋಡಿ, ಒಂಚೂರು ಏನು ಗಂಟಿಲ್ವಾ ಅಂತ ನೋಡ್ಕೊತಾ ಇದ್ದೀನಿ. ಈಗ ಗಂಟಿಲ್ದಿರಂಗೆ ಬ್ರೌನ್ ಕಲರ್ ಹಾಕೋ ತನಕ ತಿರುಗಿಸ್ಕೊಂಡಿದ್ದೀನಿ. ಇದಕ್ಕೆ ಆವಾಗಲೇ ಯಾವ ಕಪ್ಪಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಎರಡೂವರೆ ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಎರಡೂವರೆ ಕಪ್ಪಷ್ಟು ನೀರು ಹಾಕಿ ಮತ್ತೆ ಗಂಟೇನು ಇಲ್ದಿರೋ ಥರ ತಿರುಗಿಸ್ಕೋಬೇಕು. ನೋಡಿ, ಹೀಗೆ ನೀಟಾಗಿ ತಿರುಗಿಸ್ಕೋಬೇಕು. ಅದು ಒಂದು ಸ್ವಲ್ಪ ಹೊತ್ತು ಬಿಟ್ಟರು ಗಂಟಾಗ್ಬಿಡತ್ತೆ. ಇವಾಗ ನಾನು ಅದನ್ನು ತಿರುಗಿಸ್ಕೊಂಡಿದ್ದೀನಿ. ಅದಕ್ಕೆ ಆವಾಗಲೇ ಗೋಧಿ ಹಿಟ್ಟು ತೊಗೊಂಡಿದ್ದ ಕಪ್ಪಲ್ಲೇನೆ ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನೋಡಿ, ನಿಮಗೆ ಸ್ವೀಟ್ ಕಡಿಮೆ ಬೇಕಾದವ್ರು ಕಡಿಮೆ ಹಾಕ್ಕೋಬೋದು, ಜಾಸ್ತಿ ಬೇಕಾದವ್ರು ಜಾಸ್ತಿ ಹಾಕ್ಕೋಬೋದು. ಸಕ್ಕರೆ ಹಾಕಿದ ತಕ್ಷಣ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ಇವಾಗ ನೋಡಿ, ಸಕ್ಕರೆ ಎಲ್ಲ ನೀರಿನ ಅಂಶ ಬಿಟ್ಕೊಂಡು ಬೆಂದಮೇಲೆ ಹಿಂಗಾಗಿದೆ. ಇವಾಗ ಹೆಂಗೆ ಬೆಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದು ಅಂದರೆ ನೀಟಾಗಿ ತಿರುಗಿಸ್ಬೇಕು. ಪ್ಯಾನಿಗೇನು ಅಂಟ್ಕೊತಾ ಇಲ್ಲ ಅಥವಾ ಕೈಯಲ್ಲಿ ಮುಟ್ಟಿ ನೋಡಿದಾಗ ಅಂಟಂಟು ಅನಿಸ್ತಾ ಇಲ್ಲ ಅಂದರೆ ಬೆಂದಿದೆ ಅಂತ ಅರ್ಥ. ನೋಡಿ, ನಾನು ಅದಕ್ಕೆ ಇಲ್ಲಿ ಚೆಕ್ ಮಾಡ್ತಾಯಿದ್ದೀನಿ, ಪ್ಯಾನ್ಗೆ ಅಂಟ್ತಾ ಇಲ್ಲ. ಮತ್ತು ಸೌಟಲ್ಲೂ ಅಷ್ಟೇ ಸ್ವಲ್ಪ ಎತ್ಕೊಂಡು ನೋಡ್ತಾ ಇದ್ದೀನಿ, ಸೌಟ್ಗೂ ಏನೂ ಅಂಟ್ಕೊತಾ ಇಲ್ಲ. ಸೊ ನಂದು ಇವಾಗ ರೆಡಿಯಾಗಿದೆ ಗೋಧಿ ಹಲ್ವಾ. ನೋಡಿ, ನಾನಿಲ್ಲಿ ಸರ್ವ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಡೆಲಿಷಿಯಸ್ ಆಗಿ ಕಾಣಿಸ್ತಾ ಇದೆ ಅಲ್ವಾ. ಇದಾಗಿತ್ತು ಇವತ್ತಿನ ರೆಸಿಪಿ. ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you.